ಹತ್ತು ನಿಮಿಷ ಬಂತು ಎಲ್ಲ ಬಿಡ್ರಿ.
ಯಾವ ಊರಾಗ ಹುಕ್ಕೇರಿ ಮತಕ್ಷೇತ್ರ, ಯಾವ ಊರಾಗ ಬಡ ಹುಕ್ಕೇರಿ ಮತಕ್ಷೇತ್ರ ಯಾವ ಊರಾಗ
ಮೋಟರ್ ಸೈಕಲ್ ಸಹಿತ ಹಿಡಿವಲ್ರಿ.
ಅವ್ರ ಅವನವನು ಚಂಜಿ ಮುಂದೆ ಚಂಜಿ ತಕ ಯಾವ ಸಾಯ್ದಿದ್ ನೋಡ್ತಿರ್ತಾರ ಅವ್ರು. ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ಮಗನ ಅಂತ ಹೇಳ್ತಾರ ನನಗವ್ರ. ಜೀವಂತರ ಬಿಡ ಚೋದಿ ಮಕ್ಕಳವ್ರ, ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ನಾವು. ಒಂದ್ ವಿಷ ತಗೊಂಡು ಸತ್ರ ಹತ್ತು ನೆಕ್ಕಿ ಆ ದಿವ್ಸ ಸಂಜಿಕ್ ಅವನ ತರದ ಇಲ್ಲಿ ಹಾರಿಸುದ. ಅದಕ್ಕೆ ಪಾಪದ ರೊಕ್ಕ ಮುಟ್ಟಬೇಡ್ರಿ ನಾಕೈತಿವಿ ಅಣ್ಣ. ನಮ್ಗೆ ಅವಶ್ಯ ಇಲ್ಲ, ನಮಗೆಲ್ಲಾ ಕೊಟ್ಟ ದೇವ್ರ. ನೀರಾವರಿ ಐತಿ, ನೀರ್ ಕೇಳ ನೀರ್ ಬಿಡಾಕ ಹಸ್ತೀವಿ, ತೈತಕ ಬರಾಕ ಹಸ್ತೈತಿ, ಎಲ್ಲಾ ಮಾಡ್ಯಾನು. ಆ ನಿಟ್ಟಿನ್ಯಾಗ ದಯಮಾಡಿ ಹೆಚ್ಚಿಗೆ ಹೇಳೋ ಮಾತು ನಾ ಇಲ್ಲ. ಇವತ್ತು ನಿನ್ನೆ ಜೊಲ್ಲೆ ಆ ಶುಗರ್ ಫ್ಯಾಕ್ಟ್ರಿ ಹತ್ತ ಈ ಅವನ ಕೈ ಹೋಗಿ ಬಿಟ್ಟಿದಾರೆ. ಈಗ ಮೊನ್ನೆ ಅವ್ರ ಮ್ಯಾಗ ಕೇಸ್ ಆಗೈತಿ ಗೊತ್ತೈತಿಲ್ಲ. ಐವತ್ತು ಸಾವಿರ ಕ್ವಿಂಟಲ್ ಸಕ್ರಿ ತುಡುಗು ಮಾಡಿ ಬೇರೆ ಕಡೆ ಇಟ್ಟರು. ಅದನ್ನ ಐವತ್ತು ಸಾವಿರ ಕ್ವಿಂಟಲ್ ಸಕ್ರಿ ತುಡುಗು ಮಾಡಿ ಬೇರೆ ಗೋಡೌನ್ದಾಗ ಇಟ್ಟರು. ಅವ ಚೇರ್ಮಣ್ಣ ವೈಸ್ ಚೇರ್ಮಣ್ಣ ಬೇರೆದವ್ರದಾರ, ಆದ್ರ ತುಡುಗು ಮಾಡಿ ಬೇರೆ ಕಡೆ ಇಟ್ಟ ಅಣ್ಣಾ ಸಾಬ್ ಜೊಲ್ಲೆ. ಅದನ್ನ ಐವತ್ತು ಸಾವಿರ ಕ್ವಿಂಟಲ್ ಹೊರಗೆ ತುಡುಗು ಮಾಡಿಟ್ರು. ಅದು ಯಾರಿಗೋ ರೈತರ ಮಾಹಿತಿ ಕೊಟ್ರು. ಕೊಟ್ಟ ಕೂಡಲೇ ಜಿ ಎಸ್ ಟಿ ಅವ್ರು ರೇಡ್ ಮಾಡ್ರು. ರೇಡ್ ಮಾಡಿ ಐವತ್ತು ಸಾವಿರದ ಐದು ಸಾವಿರ ಕ್ವಿಂಟಲ್ ಅಂತ ಬರಿಸಿ ಅವ್ರೇನೋ ದಂಡ ಪಂಡ ಕಟ್ಟಬೇಕು ಅದನ್ನ ಕೆಟ್ಟರು. ಇದು ಮಾತ್ರ ರೈತರು ತೆಲಿಗೆ ತಾಪ ಆಗೈತೆ. ಅವ್ರು ಮತ್ತೆ ಕೋರ್ಟ್ಗೆ ಹೋದ್ರ, ಕೋರ್ಟ್ಗೆ ಹೋಗಿ ಇದ್ದದ್ದೆಲ್ಲ ತಿಳಿಸಿ ಹೇಳ್ರು. ಹೇಳಿದ ನಂತರ ಹಿಡಿದು ತೋರಿಸ್ತ ಆತು. ಅಲ್ಲಿ ಪಾಪ ಈ ಚೇರ್ಮಣ್ಣ ವೈಸ್ ಚೇರ್ಮನ್ ಏನೂ ಗೊತ್ತಿಲ್ಲ ಇವು. ಅವ್ರ ಮ್ಯಾಗ ಆಗೈತಿ ಎಫ್ I R, ಚೇರ್ಮಣ್ಣ vice chair ಮ್ಯಾಗ ಮತ್ತು ಬೋರ್ಡ್ ಮ್ಯಾಗ ಎಫ್ I R ಆಗೈತಿ. ಈ ಇಂಥ ಪರಾಕ್ರಮಿ ಹಗಲಿ ದರೋಡೆಕೋರರು ಬಂದು ಇವತ್ತು ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆದಾಗ ಭಾಷಣ ಮಾಡ್ತಾರಂದ್ರ ಯಾವ ಮಟ್ಟಕ್ಕೆ ನಮ್ಮ ಅಲ್ಲಿರ್ತಕ್ಕಂಥ ನಿರ್ದೇಶಕರು ಹೋಗಿದಾರ. ಹಗಲಿ ದರೋಡೆಕೋರ್ ಅಂತಂದು ಇವತ್ತು ನಾವು ಹಿರಣ್ಯಕೇಶಿಯಾಗ ಭಾಷಣ ಮಾಡ್ಸಾಕತ್ತೀವಿ. ಅಲ್ಲಿ ಹೋಗುವ ಹಕ್ಕು ಇಲ್ಲ ಅವಂಗ. ಅವೇನು ಮೆಂಬರ್ ಅಲ್ಲ, ಬಗರಿ ಮಳೆನೂ ಅಲ್ಲ. ಅವ ಮೆಂಬರ್ ಅಲ್ಲ, ಬಗರಿ ಮಳೆನೂ ಅಲ್ಲ. ಅದನ್ನ ಮಾಡೋದ್ರ ಮುಖಾಂತರ ಮತ್ತೇನು ಮಾತಾಡ್ತಾ ಆತ, ಇನ್ನೂ ವಿಚಾರ ಮಾಡ್ರಿ. ಪತ್ ನಿಮಗ ಕೊಡಂಗಿಲ್ಲ, ನಮ್ದ ಅಧಿಕಾರಕ್ಕೆ ಬರೋದು, ನಾವ ಅಧಿಕಾರಕ್ಕೆ ಬರೋರ್. ಪತ್ ಬೇಕಂದ್ರ ನಾ ಹೇಳ್ದಂಗೆ ಓಟ್ ಹಾಕ್ಬೇಕು, ಟ್ರ್ಯಾಕ್ಟರ್ ಬೇಕಂದ್ರ ನಾ ಹೇಳ್ದಾಗ ಓಟ್ ಹಾಕ್ಬೇಕು, ಡಿ ಸಿ ಸಿ ಬ್ಯಾಂಕಿಂದ ಏನ ಮದತ್ ಬೇಕಂದ್ರ ನನ್ನ ಕಡೆ ಬರ್ಬೇಕಂತ ಹೇಳಿದ. ಡಿ ಸಿ ಸಿ ಬ್ಯಾಂಕ್ ಯಾವ ಮಗನ ಅಪ್ಪನ ಆಸ್ತಿ ಅಲ್ಲ, ಮತ್ತ ಯಾವ ಹೇಳಿದ ಅವ್ರ ಅಪ್ಪನ ಆಸ್ತಿನೂ ಅಲ್ಲ. ದಯಮಾಡಿ ತಿಳ್ಕೊಬೇಕು. ಮತ್ ಇಂಥ ಮನೋಭಾವ ಇದ್ರ ನಾನು ಎದಿ ಮ್ಯಾಗ ಒದ್ದ ನಿಮಗ ಸಾಲ ಹಿಡ್ಕುವಂತ ವ್ಯವಸ್ಥೆ ನಾ ಮಾಡ್ತೀನಿ. ಈ ಕಡೆ ಅವ್ರೇನು ಏಳರಾಗ ಹುಟ್ಟಿ ಅಂತ ತಿಳಿದಿಲ್ಲ, ಯಾಕಂದ್ರೆ ಅವಂಗ ರೊಕ್ಕದ ಗಮಿಣಿ ಭಾಳ ಐತಿ, ರೊಕ್ಕದ ಗಮಿಣಿ ಭಾಳ ಐತಿ. ಹಿಂಗಾಗಿ ಹುಚ್ಚರೈತಿ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಿಕ್ಕೊಂಡು ತಿರ್ಗಾಡತ್ತ ಏನು ಮಾಡ್ಕೋಲೆ ನಮ್ಮ ಸಮೀಪ ಬರ್ತಕ್ಕದ. ಮತ್ತ ಅಡ್ಡ ಜನ ಹಾ ಮತ್ತ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ ಯಾವಡ್ ಸೋಳ ಮಗನ ಅವನವನ ಮೂವತ್ತು ಸಾವಿರ ಮೊನ್ನೆ ಅವ್ರ ಎಂ ಪಿ ಎಲೆಕ್ಷನ್ದಾಗ ಮೂವತ್ತು ಸಾವಿರ ನಿಪ್ಪಾಣಿ ತಾಲೂಕ ಮೈನಸ್ ಐತಿ. ನಮಗ್ ಗುದ್ದಾಡಿ ಏನ್ರ ಮಾಡಿ ಎಂಟು ಸಾವಿರ ನಾವು ಲೇಟ್ ಮಾಡಿ ಕೊಟ್ಟಿದೀವಿ ನಾವು ಬಿಜೆಪಿಗೆ. ಅಂದ್ರೆ ಈ ಮಾನ ಮರ್ಯಾದೆ ಇಲ್ಲಂತ ಜನ ಇವತ್ತು ಏನ್ ಬೇಕಾದ ಮಾಡಾಕ್ತಾ ಐತಿ. ಆ ನಿಟ್ಟಿನಾಗ ಹಗಲಿ ದರೋಡೆಕೋರ್ ಇಲ್ಲೊಂದೈತಿ, ಇಲ್ಲೊಂದೈತಿ. ಸೀಮೆಗಳು ದೂರ ಇಲ್ಲ ನಮ್ಮ, ಈ ಕಡೆ ದೂರ, ನಿಪ್ಪಾಣಿ ಸೀಮೆ ದೂರ ಐತಿ. ಹಗಲಿ ದರೋಡಿನ ಅದು, ಇದು ಹಗಲಿ ದರೋಡಿನ. ಇಬ್ಬರು ಹಗಲಿ ದರೋಡಿ ಮಾಡೋರು ಇವತ್ತು ದಿವಸ ನಮ್ಮ ತಾಲೂಕಿನಾಗ ಎಂಟ್ರಿ ಹೊಡ್ಯಾಕತ್ತಾರ. ನಾವು ನೀವು ಎಚ್ಚರ ಇರ್ಬೇಕಾಕೈತಿ. ಪಾಪದ ರೊಕ್ಕ ಮುಟ್ಟದ. ಅಪ್ಪನಗೌಡರ ಆಶೀರ್ವಾದದಿಂದ ಸಂಸ್ಥೆ ಐತಿ, ಸಂಸ್ಥೆ ಉಳಿಸಿದಾರ, ಬೆಳೆಸಿದಾರ. ನಮ್ಮ ತಾಲೂಕಿನವ್ರು ಅಲ್ಲಿ ಇರಬೇಕು, ನಾವು ಹೇಳಿದ ಕೆಲಸ ಆಗಬೇಕು. ನಮ್ಮ ತಾಲೂಕಿನ ಸ್ವಾಭಿಮಾನ ಫಲಕ್ಕೆ ನಾವು ಮತದಾನ ಮಾಡಬೇಕು. ಯಾರ ಏನಾರ ಅಂಜಾಕ್ ಹೋಗ್ಬೇಡ್ರಿ ಯಾರು. ಅವ್ರಟ್ ಪೊಕ್ ಸುಳ್ಳು ಮಕ್ಕಳು ಯಾವಿಲ್ಲ, ಯಾವಿಲ್ಲ. ಮಾನ್ಯ ನದಿ ಗುಡಿಕೆದ ಅಂಕಲ್ ಗುಡಿಕೆದಾಗ ನನ್ನ ಮಗ ಒಬ್ಬ ಒಬ್ಬ ಮೆಂಬರ್ ಒಳಗೋಗಿ ಹಿರ್ತಂದ ನಾವು ಏನೋ ನಿಮ್ಮ ಅವ್ನು ಅಂದ್ ಒಳಗೆ ಹಿರ್ತ ಮೊಮ್ಮಗ ನನ್ನ ಕೆಲ್ರಿ, ಅವಾಗ ಬರ್ತು ಗೊತ್ತಾಕೈತಿ ಅವ್ರಿಗೆ. ಈ ವಿಷಯಗಳನ್ನ ಯಾಕೆ ಹೇಳಾಕತ್ತಂದ್ರೆ ಇವತ್ತು ದಿವಸ ಹುಕ್ಕೇರಿ ಮತಕ್ಷೇತ್ರ ನಮ್ಮಲ್ಲಿ ಏನು ನಾವು ಸಾಯುವ ಮುಖಟ ನಮ್ಮ ಸಂಸ್ಥೆ, ನಮ್ಮ ತಾಲೂಕ, ನಮ್ಮ ತಾಲೂಕಿನ ಸಂಘ ಸಂಸ್ಥೆ ಬಹಳ ಫಾರ್ವರ್ಡ್ ಇದ್ದಂತ ಊರು ಯಾವ್ದಾದ್ರೆ ಅದು ಶಿರಗಾಂವ್. ಎಜುಕೇಶನ್ ಸಾಹುಕಾರ ಬರ್ಲಿಲ್ಲ, ಮಗ ಹೇಳಲಿಲ್ಲ, ತಿಳಿಯೋಂಗ ಹೇಳಿಲ್ಲ, ತಿಳಿಸಿ ಹೇಳಿಲ್ಲ, ಮಲಾಪ ತಿಳಿ ಹೇಳಿಲ್ಲ, ತಿಳಿಸಿ ಹೇಳಿಲ್ಲ ಅಂತ ಅಂದಿನ ಅನುಸಾರವಾಗಿ ನಾಲ್ಕು ಮಾತು ಹೇಳ್ಬೇಕಾಕೈತಿ. ಹೇಳಾಕತ್ತನು. ಇದೊಂದು ಚುನಾವಣೆ ಕಲ್ಲು ಕಟ್ಟಿ ಹೊಳ್ಯಾಗ ಒಗದಿವಿ ಅಂದ್ರ ಇಡೀ ಉತ್ತರ ಕರ್ನಾಟಕ ಜನ ಸುಖದಾಗಿರ್ತಾರ ಅನ್ನೋ ಮಾತನ್ನ ಸಹಿತ ಇದೇ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಹೋಟ್, ನಿಮ್ಮ ಒಂದು ಹೋಟು ಉತ್ತರ ಕರ್ನಾಟಕ ಜನರನ್ನ ರಕ್ಷಣೆ ಮಾಡ್ತೈತಿ. ಇದನ್ನ ಲಕ್ಷ್ಯದಾಗ ಇಟ್ಕೊಳ್ರಿ.